ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಶ್ರೀಕೃಷ್ಣನು ನಿನ್ನೆಯ ದಿನ ತನ್ನನ್ನು ಕಟ್ಟಲು ಪ್ರಯತ್ನ ಮಾಡಿದ ದುರ್ಯೋಧನಾದಿಗಳಿಗೆ ತನ್ನ ಭೀಕರ ವಿಶ್ವರೂಪವನ್ನು ಅವರ ಯೋಗ್ಯತಾನುಸಾರವಾಗಿ ತೋರಿಸಿ ಹೊರಟು ಹೋಗ್ತಾನೆ. ಇಷ್ಟು ವಿಷಯವನ್ನು ನಿನ್ನೆವರೆಗೆ ತಿಳಿದುಕೊಂಡಿದ್ದೇವೆ. ಶ್ರೀಕೃಷ್ಣನು ಹೊರಗೆ ಹೊರಟ ನಂತರ ಸಾತ್ಯಕಿ ಹಾಗೂ ಇನ್ನಿತರರು ಬೆನ್ನಟ್ಟುತ್ತಾರೆ. ಶ್ರೀಕೃಷ್ಣನನ್ನು ಹೊರಗೆ ಕಳಿಸಲು ಕರ್ಣನು ಹೊರಗೆ ಬರ್ತಾನೆ. ಶ್ರೀಕೃಷ್ಣ ಅವನಿಗೆ ತನ್ನ ರಥದಲ್ಲಿ ಕುಳಿತುಕೋ ಅಂತ ಹೇಳ್ತಾನೆ. ಕರ್ಣನು ಕೃಷ್ಣನ ರಥದಲ್ಲಿ ಕುಳಿತು ಹೊರಡ್ತಾನೆ. ಶ್ರೀಕೃಷ್ಣನು ಕರ್ಣನಿಗೆ ಹೇಳ್ತಾನೆ, ಕರ್ಣ, ನೀನು ಒಳ್ಳೆಯವನು, ಈ ದುಷ್ಟ ದುರ್ಯೋಧನನ ಜೊತೆಗೆ ಏಕೆ ಇದ್ದಿ? ಪಾಂಡವರ ಪಕ್ಷಕ್ಕೆ ಬಾ, ಅಲ್ಲಿ ನೀನು ರಾಜನಾಗು, ಪಾಂಡವರು ನಿನ್ನ ಸೇವೆಯನ್ನು ಮಾಡುವರು ಅಂತ ಹೇಳ್ತಾನೆ. ಆ ಕರ್ಣ ಕೇಳ್ತಾನೆ, ಪಾಂಡವರು ನನಗೇಕೆ ತಮ್ಮ ರಾಜ್ಯವನ್ನು ಕೊಡ್ತಾರೆ? ಶ್ರೀಕೃಷ್ಣನ ಕರ್ಣನಿಗೆ ಹೇಳ್ತಾನೆ, ಕರ್ಣ, ನಿನ್ನ ಜನ್ಮ ರಹಸ್ಯ ಹೇಳ್ತೇನೆ ಕೇಳು. ನೀನು ಅಧಿರಥ ಅಥವಾ ರಾಧೇಯರ ಮಗನಲ್ಲ, ನೀನು ಕುಂತಿಯ ಮಗ. ಅದು ಹೇಗೆ ಎಂದು ಕರ್ಣನ್ ಕೇಳ್ತಾನೆ. ಕೃಷ್ಣ ಹೇಳ್ತಾನೆ, ಕುಂತಿ 8 ವರ್ಷದವಿದ್ದಾಗ ದುರ್ವಾಸರು ಅವರ ಮನೆಗೆ ಬಂದರು. ಕುಂತಿಯ ಅಪ್ಪನಾದ ಕುಂತಿ ಭೋಜನಿಗೆ, ನಾನು 12 ವರ್ಷ ಒಂದು ತಪಸ್ಸು ಮಾಡಬೇಕಾಗಿದೆ, ನನಗೆ ಪ್ರತ್ಯೇಕ ಸ್ಥಳ ಇರಲಿಕ್ಕೆ ಪ್ರತ್ಯೇಕ ಸ್ಥಳ ಹಾಗೂ ಒಬ್ಬರು ವಿಶ್ವಾಸಿಕರಾದವರು ನನಗೆ ಬೇಕಾದ ಅನುಕೂಲತೆಯನ್ನು ಮಾಡುವ ಒಬ್ಬ ವ್ಯಕ್ತಿಯನ್ನು ಕೊಡು ಅಂತ ಹೇಳ್ತಾರೆ. ದುರ್ವಾಸರು ಶೀಘ್ರ ಕೋಪಿಗಳು, ಸಿಟ್ಟಿಗೆ ಬಂದರೆ ಶಾಪವನ್ನೇ ಕೊಡುವರು ಎಂದು ವಿಚಾರ ಮಾಡಿ ಬೇರೆ ಯಾರ ಮೇಲೂ ವಿಶ್ವಾಸವನ್ನಿಡದೆ ಅವರ ಸೇವೆಯನ್ನು ಮಾಡಲು ಕುಂತಿಯನ್ನೇ ಆರಿಸ್ತಾನೆ. ಕುಂತಿಯು 12 ವರ್ಷ ಚಾಚೂ ತಪ್ಪದೆ ಅತ್ಯಂತ ಭಕ್ತಿಯಿಂದ ಸೇವೆಯನ್ನು ಮಾಡ್ತಾಳೆ. ದೂರ್ವಾಸರು ಸಂತುಷ್ಟರಾಗಿ ಒಂದು ಮಂತ್ರೋಪದೇಶವನ್ನು ಮಾಡ್ತಾರೆ.
ನೀನು ಈ ಮಂತ್ರವನ್ನು ಪಠಿಸಿ ಯಾವ ದೇವತೆಗಳನ್ನು ಕರೆದರೂ ಅವರು ಬಂದು ತಮ್ಮ ಸಮಾನವಾದ ಸಂತಾನವನ್ನು ನಿನಗೆ ಕೊಡುವರು ಅಂತ ಹೇಳ್ತಾರೆ. ಹೇಳಿ ಹೊರಟು ಹೋಗ್ತಾರೆ. ಕುಂತಿ ನವಯುವತಿ ಮಂತ್ರದ ಪ್ರಭಾವ ಸರಿಯಾಗಿ ಇದೆಯೋ ಇಲ್ಲವೋ ಎಂದು ಪರೀಕ್ಷಿಸಲು ಅರಮನೆಯ ಉಪ್ಪರಿಗೆಯಲ್ಲಿ ಒಬ್ಬಳೇ ತಿರುಗಾಡುತ್ತಿರುವಾಗ ಎದುರಿಗೆ ಕಂಡ ಸೂರ್ಯದೇವನನ್ನೇ ಮಂತ್ರ ಹೇಳಿ ಆಹ್ವಾನ ಮಾಡ್ತಾಳೆ. ಆಗಿಂದಾಗಲೇ ಸೂರ್ಯದೇವನು ಪ್ರತ್ಯಕ್ಷನಾಗ್ತಾನೆ. ಕುಂತಿ, ದೂರ್ವಾಸರು ಕೊಟ್ಟ ಮಂತ್ರದಿಂದ ನನ್ನನ್ನು ಕರೆದಿರುವೆ, ಸಂತಾನ ಕೊಡುವೆ, ಸಿದ್ಧಳಾಗು ಅಂತ ಹೇಳ್ತಾನೆ ಸೂರ್ಯ. ಆಗ ಕುಂತಿ ಗಾಬರಿಯಾಗಿ, ಇನ್ನೂ ನನಗೆ ಮದುವೆಯಾಗಿಲ್ಲ, ನಾನು ಸಂತಾನವನ್ನು ಪಡೆದರೆ ಆ ಸಂತಾನಕ್ಕೆ ಸಮಾಜದಲ್ಲಿ ಸ್ಥಾನವು ಸಿಗೋದಿಲ್ಲ. ಅಲ್ಲದೆ ಮುಂದೆ ನನ್ನನ್ನು ಮದುವೆ ಆಗುವವರು ಯಾರು? ಏನೋ ಪರೀಕ್ಷಿಸಬೇಕೆಂದು ನಿಮ್ಮನ್ನು ಕರೆದೆ, ಮದುವೆ ಆದ ಮೇಲೆ ಕರೆದಾಗ ಬನ್ನಿ, ಈಗ ಕ್ಷಮಿಸಿ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ದೇವತೆಗಳ ಜೊತೆಯಲ್ಲಿ ಹಾಗೂ ಮಂತ್ರಗಳ ಜೊತೆಯಲ್ಲಿ ಯಾವ ತಮಾಷೆ ಹುಡುಗಾಟಿಕೆ ನಡೆಯೋದಿಲ್ಲ. ಈ ಮಂತ್ರದಿಂದ ಬಂದಿದ್ದೇನೆ, ಸಂತಾನವನ್ನು ಕೊಟ್ಟೇ ಹೋಗುತ್ತೇನೆ. ಇದರಿಂದ ನಿನ್ನ ಕನ್ಯಾತ್ವಕ್ಕೆ ಭಂಗ ಬರುವುದಿಲ್ಲ. ನಿನ್ನ ಕನ್ಯಾತ್ವವು ಅಕ್ಷುಣ್ಣವಾಗಿ ಉಳಿಯುತ್ತೆ. ದೇವತೆಗಳು ಮಾನವರ ಜೊತೆಯಲ್ಲಿ ಮನುಷ್ಯರಂತೆ ದೇಹ ಸಂಬಂಧ ಮಾಡೋದಿಲ್ಲ. ಕೇವಲ ತಮ್ಮ ಆಶೀರ್ವಾದದಿಂದ ಮತ್ತು ತಮ್ಮ ದೃಷ್ಟಿಯಿಂದ, ನಮ್ಮ ದೃಷ್ಟಿಯಿಂದ ನೀನು ಗರ್ಭಿಣಿಯಾಗು. ನಿನ್ನ ಗರ್ಭದ ಶಿಶುವಿನಲ್ಲಿ ನನ್ನ ತೇಜಸ್ಸನ್ನು ಇಡುವೆನು. ಅವನು ಹುಟ್ಟಿನಿಂದಲೇ ಸ್ವಾಭಾವಿಕವಾಗಿ ಅಪೂರ್ವವಾದ ಕವಚಕುಂಡಲಗಳಿಂದ ಯುಕ್ತನಾಗುವನು. ಅವನ ಆ ಕವಚದಲ್ಲಿ ಅಮೃತ ಕುಂಭವನ್ನು ಇಡುವೆನು. ಆ ಕವಚ ಕುಂಡಲಗಳು ಇರುವವರೆಗೆ ನಿನ್ನ ಮಗನಿಗೆ ಸಾವು ಬರುವುದಿಲ್ಲ. ನಾನು ನಿನ್ನ ಜೊತೆಯಲ್ಲಿ ಸಂಬಂಧವನ್ನು ಮಾಡದೇ ಇರುವುದರಿಂದ ನಿನ್ನ ಕನ್ಯಾತ್ವಕ್ಕೂ ಭಂಗ ಬರುವುದಿಲ್ಲ. ಕುಂತಿ ಸಿದ್ಧಳಾಗು ಎಂದು ಹೇಳಿ ಸೂರ್ಯನು ಮತ್ತಿಷ್ಟು ತೇಜಸ್ಸು ಕಾಂತಿಗಳಿಂದ ಯುಕ್ತನಾಗ್ತಾನೆ. ಅವನ ತೇಜವನ್ನು ನೋಡಲಾಗದೆ ಕುಂತಿ ಕಣ್ಣು ಮುಚ್ಚಿದಳು ಹಾಗೂ ಮೂರ್ಛಿತಳಾಗ್ತಾಳೆ.
ಆಗ ಸೂರ್ಯನು ಸೂಕ್ಷ್ಮ ರೂಪದಿಂದ ಅವಳ ದೇಹದಲ್ಲಿ ಪ್ರವೇಶ ಮಾಡಿ ತನ್ನ ತೇಜವನ್ನು ಅವಳ ಗರ್ಭಾಶಯದಲ್ಲಿ ಇಟ್ಟನು. ಅವಳನ್ನು ಆಶೀರ್ವದಿಸಿ ಹೊರಟು ಹೋಗ್ತಾನೆ. ಸ್ವಲ್ಪ ಹೊತ್ತಿನ ನಂತರ ಎಚ್ಚರಳಾದ ಕುಂತಿ ವಿಚಾರ ಮಾಡಿದಳು. ಸೂರ್ಯನು ಕೊಟ್ಟ ಈ ಗರ್ಭವನ್ನು ನಾಶಪಡಿಸುವಂತಿಲ್ಲ, ಆದರೆ ಇಟ್ಟುಕೊಳ್ಳುವಂತೆಯೂ ಇಲ್ಲ. ಏನು ಮಾಡಲಿ ಎಂದು ಚಿಂತೆಯನ್ನು ಮಾಡಿದಳು. ಏನೇ ಆಗಲಿ, ಈ ದೈವಿ ಗರ್ಭವನ್ನು ನಾನು ವ್ಯರ್ಥವಾಗಲು ಬಿಡುವುದಿಲ್ಲ ಎಂದು ಹೇಳಿ ತನ್ನ ತಂದೆ ತಾಯಿ ಹತ್ತಿರ ಬಂದು, ದುರ್ವಾಸರು ನನಗೆ ಒಂದು ವರ್ಷ ಕಠೋರ ತಪಸ್ಸನ್ನು ಮಾಡಲು ಆಜ್ಞೆ ಮಾಡಿದ್ದಾರೆ. ಹೀಗಾಗಿ ನಾನು ಅಂತಃಪುರದ ಒಂದು ಭಾಗದಲ್ಲಿ ನನ್ನ ಒಬ್ಬಳು ದಾಸಿಯ ಜೊತೆಯಲ್ಲಿ ಏಕಾಂತದಲ್ಲಿರುತ್ತೇನೆ. ಒಂದು ವರ್ಷದವರೆಗೆ ನೀವ್ಯಾರೂ ನನ್ನನ್ನು ಭೇಟಿಯಾಗಬಾರದು. ಹೂ, ತುಳಸಿ, ಹಣ್ಣು ಹಂಪಲು ದಿನ ಕಳಿಸುವುದಷ್ಟೇ ಮಾಡಿ ಎಂದು ಹೇಳಿ ಅಂತಃಪುರದ ಒಂದು ಭಾಗದಲ್ಲಿ ತನ್ನನ್ನೇ ತಾನು ಬಂದಿಯಾಗಿ ಮಾಡ್ಕೋತಾಳೆ, ಬಂದಿಯನ್ನಾಗಿ ಮಾಡ್ಕೋತಾಳೆ. 9 ತಿಂಗಳಾಗತ್ತೆ. ನಿನ್ನ ಜನ್ಮವಾಯಿತು. ನಿನ್ನನ್ನು ಒಂದು ಪೆಟ್ಟಿಗೆಯಲ್ಲಿಟ್ಟು ತನ್ನ ರಾಜ್ಯದ ಹರಿಯುವ ನದಿಯಲ್ಲಿ ಬಿಟ್ಟಳು. ಆಗ ಕರ್ಣ ಕೇಳ್ತಾನೆ, ಕೃಷ್ಣ, ಆ ಕುಂತಿಯು ನನ್ನನ್ನು ಬೆಳೆಸುವ ಬದಲು ನಿರ್ದಯವಾಗಿ ನದಿಯಲ್ಲಿ ಬಿಟ್ಟು ಬಿಟ್ಟಳಲ್ಲ, ಅವಳನ್ನು ತಾಯಿ ಎಂದು ನಾನು ಹೇಗೆ ತಿಳಿಯಲಿ? ಆಗ ಕೃಷ್ಣ ಹೇಳ್ತಾನೆ, ಕರ್ಣ, ಕುಂತಿಯನ್ನು ಹಾಗೆ ತಪ್ಪಾಗಿ ತಿಳಿದುಕೊಳ್ಳಬೇಡ. ಕುಂತಿಯು ತನ್ನ ಸ್ವಾರ್ಥಕ್ಕಾಗಿ ನದಿಯಲ್ಲಿ ನಿನ್ನನ್ನು ಹರಿಯಲು ಬಿಡಲಿಲ್ಲ ಹೊರತು ಸಮಾಜದಲ್ಲಿ ನಿನಗೊಂದು ಸ್ಥಾನ ಸಿಗಲಿ, ಸೂರ್ಯಪುತ್ರನಾದ ನೀನು ನಿನ್ನ ಸ್ವಂತ ಹೊಸ ಜೀವನವನ್ನು ಪಡೆಯೆಂದು ಅವಳು ನಿನ್ನನ್ನು ನೀರಿನಲ್ಲಿ ಬಿಟ್ಟಿದ್ದಾಳೆ. ಕರ್ಣ, ಒಂದು ವೇಳೆ ಅವಳು ತನ್ನ ಜೊತೆಯಲ್ಲಿ ನಿನ್ನನ್ನಿಟ್ಟುಕೊಂಡಿದ್ದರೆ ದೇವರಹಸ್ಯವನ್ನು ತಿಳಿಯದ ಜನರು ನಿನ್ನನ್ನು ಮದುವೆ ಪೂರ್ವದಲ್ಲಿ ಶಾಸ್ತ್ರ ಅಸಮ್ಮತವಾಗಿ ಹುಟ್ಟಿದ ಮಗು ಕಾನೀನ ಎಂದು ನಿನ್ನನ್ನು ಸಮಾಜ ತಿರಸ್ಕರಿಸ್ತಾ ಇತ್ತು. ಕುಂತಿಯು ಅದ್ಭುತ ಸಾಮರ್ಥ್ಯವುಳ್ಳ ಆರ್ಯ ಹೆಣ್ಣು ಮಗಳು. ಅವಳು ನಿನ್ನನ್ನು ಇಟ್ಟುಕೊಂಡು ಆಜೀವನ ಅವಿವಾಹಿತಳಾಗಿ ಕಳೆಯಲು ಸಿದ್ಧಳಿದ್ದಳು. ನಿನಗಾಗಿ ನಿನಗೆ ಸಮಾಜದಲ್ಲಿ ಪ್ರತಿಷ್ಠೆ ಸಿಗಲಿ, ನಿನ್ನ ಪರಾಕ್ರಮಕ್ಕೆ ಬೆಲೆ ಬರಲಿ ಎಂದು ಅವಳು ನಿನ್ನನ್ನು ಸಮಾಜದ ಮಧ್ಯದಲ್ಲಿ ಬೆಳೆಸಿದ್ದಾಳೆ. ಆ ಕರ್ಣ ಹೇಳ್ತಾನೆ, ಕೃಷ್ಣ, ನನ್ನನ್ನು ನದಿಯಲ್ಲಿ ಸಾಯಲಿ ಎಂದು ಹರಿಬಿಟ್ಟ ಆ ಹೆಣ್ಣು ಮಗಳನ್ನು ಮಹಾನ್ ವ್ಯಕ್ತಿ, ಶ್ರೇಷ್ಠಳು ಎಂದೆಲ್ಲ ಹೊಗಳುತ್ತಿರುವೆಯಲ್ಲ, ಎಂದಾದರೂ ಅವಳು ನನ್ನ ಕಾಳಜಿಯನ್ನು ತೆಗೆದುಕೊಂಡಿದ್ದಾಳೆಯೇ? ಅವಳನ್ನು ತಾಯಿಯೆಂದು ಹೇಗೆ ಹೇಳಲಿ? ನನ್ನ ಮನಸ್ಸು ಒಪ್ತಾ ಇಲ್ಲ ಅಂತಾನೆ. ಆಗ ಕೃಷ್ಣ ಹೇಳ್ತಾನೆ, ಅರ್ಧಂಬರ್ಧ ವಿಷಯ ತಿಳಿದುಕೊಂಡು ಕುಂತಿಯನ್ನು ನಿಂದಿಸಬೇಡ, ನಿನ್ನನ್ನು ಸಾಯಲು ಬಿಡಲಿಲ್ಲ. ಸೂರ್ಯನು ಹೇಳಿದಂತೆ ಕವಚ ಕುಂಡಲ ಇರುವವರೆಗೂ ನಿನಗೆ ಮರಣವಿಲ್ಲ ಎಂದು ತಿಳಿದ ಅವಳು ಒಂದು ಗಟ್ಟಿ ಮುಟ್ಟಾದ ಪೆಟ್ಟಿಗೆಯನ್ನು ಮಾಡಿಸಿ ತರಿಸಿದಳು. ಕೆಳಗೆ ಹಾಗೂ ಸುತ್ತಲೂ ಮೆತ್ತಗಿನ ಗಾದಿಗಳನ್ನು ಇಟ್ಟಳು. ಅದರಲ್ಲಿ ನಿನ್ನನ್ನು ಮಲಗಿಸಿ ನಿನ್ನ ಸುತ್ತಲೂ ಒಬ್ಬ ವ್ಯಕ್ತಿಯ ಉಪಜೀವನಕ್ಕೆ 4 ತಲೆಮಾರುಗಳಾದರೂ ನಡೆಯುವಂತಹ ಬೆಲೆಬಾಳುವ ರತ್ನಗಳನ್ನು ನಿನ್ನ ಜೊತೆಗೆ ಇಟ್ಟಳು. ಈ ಮಗು ಯಾರ ಕೈಗೆ ಸಿಕ್ಕರೂ ಅವರು ಸಿರಿವಂತಿಕೆಯಿಂದ ತಮ್ಮ ಬಡತನವನ್ನು ನಿವಾರಿಸಿಕೊಂಡು ನಿನ್ನನ್ನು ರಕ್ಷಣೆ ಮಾಡಲಿ ಎಂಬ ಉದ್ದೇಶದಿಂದ ಈ ಅಪಾರ ಸಂಪತ್ತಿಯನ್ನಿಟ್ಟಿದ್ದಳು. ಪೆಟ್ಟಿಗೆಯನ್ನು ಬಂದ್ ಮಾಡಿ ಬರಿಗೈಯಿಂದ ತೆಗೆಯಲಾರದಂತಹ ಗಟ್ಟಿಮುಟ್ಟಾದ ಕೊಂಡಿಗಳನ್ನು ಹಾಕಿದಳು. ಪೆಟ್ಟಿಗೆಯ ಸುತ್ತಲೂ ಮೇಣವನ್ನು ಸವರಿ ಪೆಟ್ಟಿಗೆಯಲ್ಲಿ ನೀರು ಹೋಗದಂತೆ ವ್ಯವಸ್ಥೆಯನ್ನು ಮಾಡಿದಳು. ಆನಂತರ ಎಲ್ಲ ದೇವತೆಗಳಿಗೆ ಪ್ರಾರ್ಥನೆ ಮಾಡಿ, ವಿಶೇಷವಾಗಿ ಸೂರ್ಯನಿಗೆ ಪ್ರಾರ್ಥನೆ ಮಾಡಿ, ಏನಾದರಾಗಲಿ ಎಂದು ಬೇಜವಾಬ್ದಾರಿತನದಿಂದ ನಿನ್ನನ್ನು ನೀರಿನಲ್ಲಿ ಬಿಡಲಿಲ್ಲ. ನೀನಿದ್ದ ಪೆಟ್ಟಿಗೆಯನ್ನು ನೀರಿನಲ್ಲಿ ಬಿಟ್ಟಾಕ್ಷಣ 4 ಗುಪ್ತಚಾರರನ್ನು ಆ ಪೆಟ್ಟಿಗೆಯ ಹಿಂದೆ ಸ್ವಲ್ಪ ದೂರದಲ್ಲಿ 2 ನೌಕೆಗಳಲ್ಲಿ ಕಳುಹಿಸಿಕೊಡ್ತಾಳೆ. ಅವರಿಗೆ ಸ್ಪಷ್ಟವಾಗಿ ತಾಕೀತು ಮಾಡಿದ್ಲು, ಈ ಪೆಟ್ಟಿಗೆ ಯೋಗ್ಯ ವ್ಯಕ್ತಿಯ ಕೈಯಲ್ಲಿ ಸಿಗುವವರೆಗೂ ಹಿಂಬಾಲಿಸಿ. ಯಾವ ವ್ಯಕ್ತಿಯ ಕೈಯಲ್ಲಿ ಪೆಟ್ಟಿಗೆ ಸಿಗುವುದೋ ಆ ವ್ಯಕ್ತಿಯ ಮನೆಯ ಹತ್ತಿರ ಗುಪ್ತವಾಗಿದ್ದು ಮಗು ಕ್ಷೇಮದಿಂದ ಇದೆ, ಈ ಮಗುವನ್ನು ಪಡೆದವರು ಸಂತೋಷದಿಂದ ಆ ಮಗುವನ್ನು ಪಾಲಿಸುತ್ತಿದ್ದಾರೆ ಎಂಬ ಯೋಗಕ್ಷೇಮವನ್ನು ನೋಡಲು ನಿನ್ನ ಹಿಂದೆ ಗುಪ್ತವಾಗಿ ದಾಸದಾಸಿಯರನ್ನು ಇಟ್ಟಿದ್ದು. ನಿನ್ನ ಗತಿವಿಧಿಗಳನ್ನು, ನಿನ್ನ ಬಾಲಲೀಲೆಗಳನ್ನು ಕೇಳಿ ಸಂತೋಷ ಪಡ್ತಾ ಇದ್ಲು. ಇಂಥವಳನ್ನು ಬೇಜವಾಬ್ದಾರಿ ಎನ್ನುತ್ತೀಯಾ? ಇಂದಿಗೂ ಅವಳು ನಿನ್ನ ಯೋಗಕ್ಷೇಮವನ್ನು ನೋಡಿಕೊಳ್ಳುತ್ತಿದ್ದಾಳೆ. ಇಂಥವಳನ್ನು ಕಠೋರಳೆಂದು ಬೈಯುತ್ತೀಯಾ? ಆಗ ಕರ್ಣ ಹೇಳ್ತಾನೆ, ಕೃಷ್ಣ, ಹಾಗಾದರೆ ಕುಂತಿಯು ನನ್ನ ಮೇಲೆ ಎಂದೂ ಸಿಟ್ಟು ಬಂದಿಲ್ಲ, ನನ್ನ ಮೇಲೆ ಎಂದೂ ಸಿಟ್ಟು ಬಂದಿಲ್ಲವೇ? ಆಗ ಕೃಷ್ಣ ಹೇಳ್ತಾನೆ, ಅಂದು ನಡೆದ ಒಂದು ಪ್ರಸಂಗದಿಂದಾಗಿ ಅಂದಿನಿಂದ ಇಂದಿನವರೆಗೆ ನಿನ್ನ ತಾಯಿ ಕುಂತಿಯು ಬಹಳ ದುಃಖಿತಳಾಗಿದ್ದಾಳೆ.
ಅಂದು ನೀವು ಯುವಕರಾಗಿದ್ದಾಗ ದ್ರೋಣಾಚಾರ್ಯರು ನಡೆಸಿದ ತಮ್ಮ ಶಿಷ್ಯರ ವಿದ್ಯಾ ಪ್ರದರ್ಶನದಲ್ಲಿ ನೀನು ಅರ್ಜುನ ಪ್ರತಿಸ್ಪರ್ಧಿಯಾಗಿ ನಿಂತಾಗ ದುರ್ಯೋಧನನು ತನ್ನ ಸ್ವಾರ್ಥಕ್ಕಾಗಿ ನಿನಗೆ ಅಂಗರಾಜ್ಯವನ್ನು ಕೊಟ್ಟುದು. ನೀನು ಪಾಂಡವರ ಪ್ರತಿಸ್ಪರ್ಧಿಯಾಗಿ ದುರ್ಯೋಧನ ಪಕ್ಷದಲ್ಲಿ ಸೇರಿದ ಘಟನೆಯಿಂದ ಇಂದಿಗೂ ದುಃಖಿತಳಾಗಿದ್ದಾಳೆ. ನೀನು ಅನೇಕ ಸಲ ಪಾಂಡವರಿಗೆ ಹಾಗೂ ದ್ರೌಪದಿಗೆ ಅಪಮಾನ ಮಾಡಿದ್ದನ್ನು, ಅವರಿಗೆ ನಿಂದೆ ಮಾಡಿದ್ದನ್ನು ಕೇಳಿ ಬಹಳ ದುಃಖಪಟ್ಟಿದ್ದಾಳೆ. ಈಗ ನೀನು ದುರ್ಯೋಧನ ಪಕ್ಷವನ್ನು ಬಿಟ್ಟು ಪಾಂಡವರ ಪಕ್ಷಕ್ಕೆ ಬಂದರೆ ಆ ಕುಂತಿಯ ದುಃಖ ದೂರವಾಗುವುದು. ನೀನು ಯಾರ ಜೊತೆಯಲ್ಲಿ ಸ್ಪರ್ಧಿಸುತ್ತಿರುವೆ ಅಂತಹ ಅರ್ಜುನನು ನಿನ್ನ ತಮ್ಮನಾಗಿ ನಿನಗೆ ಸೇವೆ ಮಾಡುವನು. ಧರ್ಮ, ಭೀಮ, ನಕುಲ, ಸಹದೇವರು ನಿನ್ನ ಸೇವೆಯನ್ನು ಮಾಡುವರು. ನಿನ್ನನ್ನೇ ಇಂದ್ರಪ್ರಸ್ಥದ ರಾಜನೆಂದು ಅಭಿಷೇಕ ಮಾಡುವರು. ಇದೆಲ್ಲ ಕೇಳುತ್ತಾ ಕರ್ಣನ ಮನಸ್ಸಿನಲ್ಲಿ ವಿಶಿಷ್ಟ ವಿಚಾರಗಳು ಬರಲಾರಂಭಿಸಿದವು. ಏನು ಮಾಡಬೇಕೆಂದು ತೋಚಲಿಲ್ಲ. ನಾನು ಪಾಂಡವರ ಪಕ್ಷಕ್ಕೆ ಬಂದರೆ ನಾನು ಸುಖವಾಗಿ ಇರಬಲ್ಲೆನೆ? ಆಗ ಈ ಯುದ್ಧ ನಿಂತು ನಾನು ಇಂದ್ರಪ್ರಸ್ಥಕ್ಕೆ ರಾಜನಾದರೂ ದ್ಯೂತದ ಸಂದರ್ಭದಲ್ಲಿ ನಾನು ಪಾಂಡವರಿಗೂ ಬೇಕಾದಷ್ಟು ಅಪಮಾನ ಮಾಡಿದ್ದೇನೆ, ಬೈದಿದ್ದೇನೆ, ದ್ರೌಪದಿಯ ನಿಂದೆಯನ್ನೂ ಮಾಡಿದ್ದೇನೆ. ದುರ್ಯೋಧನನ ಮನೆಗೆ ಹೋಗು ಎಂದು ಅಪಮಾನವನ್ನು ದ್ರೌಪದಿಗೆ ಮಾಡಿದ್ದೇನೆ. ದ್ರೌಪದಿಯ ಕಡೆಗೆ ಮುಖವೆತ್ತಿ ನೋಡುವ ಧೈರ್ಯ ನನ್ನಲ್ಲಿ ಉಳಿದಿಲ್ಲ. ಭೀಮ ಅರ್ಜುನರ ಶಕ್ತಿ ಸಾಮರ್ಥ್ಯ ತೇಜದ ಎದುರಿಗೆ ನನ್ನನ್ನು ಯಾರು ಕೇಳ್ತಾರೆ? ಪಕ್ಷ ಬಿಟ್ಟು ಹೋದನು ಎಂದು ಕೌರವರು ನನ್ನನ್ನು ದ್ವೇಷ ಮಾಡ್ತಾರೆ. ಹೀಗೆ ಇಥೋ ಭ್ರಷ್ಟ ತಥೋ ಭ್ರಷ್ಟನಾಗಿ ತಲೆಬಾಗಿ ಇರಬೇಕಾಗ್ತದೆ ಎಂದು ವಿಚಾರ ಮಾಡಿ, ಕೃಷ್ಣ, ಇಲ್ಲ, ನಾನು ಪಾಂಡವರ ಪಕ್ಷಕ್ಕೆ ಬರುವುದಿಲ್ಲ. ದುರ್ಯೋಧನ ನನ್ನ ಮೇಲೆ ವಿಶ್ವಾಸವಿಟ್ಟು ಈ ಯುದ್ಧವನ್ನು ಸಾರುತ್ತಾನೆ. ಇಷ್ಟು ದಿನ ಅಂಗರಾಜ್ಯ ಇತ್ಯಾದಿಗಳು ಕೊಟ್ಟ ಅವನಿಗೆ ನಾನು ವಿಶ್ವಾಸಘಾತ ಮಾಡಿದಂತಾಗುತ್ತದೆ. ಆದ್ದರಿಂದ ಬರೋದಿಲ್ಲ. ಆಗ ಕೃಷ್ಣ ಕೇಳ್ತಾನೆ, ಕರ್ಣ, ದುಷ್ಟನಾದ ದುರ್ಯೋಧನ ಪಕ್ಷದಲ್ಲಿದ್ದು ನಿನ್ನ ತಮ್ಮಂದಿರನ್ನು ಯುದ್ಧದಲ್ಲಿ ನೀನೇ ಕೊಲ್ಲುತ್ತೀಯ? ನಿನಗೆ ಮನಸ್ಸಾದರೂ ಹೇಗೆ ಬರೋದು? ಹೇಗೆ ಬರ್ತದೆ? ಈ ಬಗ್ಗೆ ಸರಿಯಾದ ನಿರ್ಣಯವನ್ನು ಏಕೆ ತೆಗೆದುಕೊಳ್ತಾ ಇಲ್ಲ? ಆಗ ಕರ್ಣ ಹೇಳ್ತಾನೆ, ಕೃಷ್ಣ, ನನ್ನ ಜನ್ಮದ ರಹಸ್ಯವನ್ನು ಹೇಳಿ ಪಾಂಡವರ ಪಕ್ಷಕ್ಕೆ ಜಯವನ್ನು ತಂದುಕೊಟ್ಟಿದ್ದೀಯ. ಪಾಂಡವರು ತಮ್ಮಂದಿರು ಎಂದ ಮೇಲೆ ಅವರ ಜೊತೆಯಲ್ಲಿ ಮನಸ್ಸು ಕೊಟ್ಟು ಹೇಗೆ ಯುದ್ಧ ಮಾಡಲಿ? ಕೃಷ್ಣ, ಒಂದು ಮಾತನ್ನು ಕೊಡುತ್ತೇನೆ. ನಾನು ನನ್ನ ತಮ್ಮಂದಿರನ್ನು ಕೊಲ್ಲುವುದಿಲ್ಲ. ಆದರೆ ಬಾಲ್ಯದಿಂದಲೇ ಅರ್ಜುನನ ಮೇಲೆ ನನಗೆ ಹೊಟ್ಟೆ ಕಿಚ್ಚು, ಅಸೂಯೆ ಇದೆ. ಅವನನ್ನು ಕೊಲ್ಲದೆ ಬಿಡುವುದಿಲ್ಲ. ಯುದ್ಧದಲ್ಲಿ ನಾನಾದರೂ ಸಾಯುತ್ತೇನೆ, ಇಲ್ಲವೇ ಅರ್ಜುನನು ಸಾಯುತ್ತಾನೆ. ಒಟ್ಟಿನಲ್ಲಿ ಕುಂತಿಯು ಯಾವಾಗಲೂ 5 ಮಕ್ಕಳ ತಾಯಿಯಾಗಿರುತ್ತಾಳೆ. ಇದಕ್ಕಿಂತ ಹೆಚ್ಚಿಗೆ ನಾನು ಏನೂ ಹೇಳೋದಿಲ್ಲ. ನನ್ನ ಮನಸ್ಸಿನ ಪ್ರಕಾರ ಪಾಂಡವರಿಗೆ ಜಯವಾಗುವುದು. ನೀನು ಸುಖವಾಗಿ ಉಪಪ್ಲಾವ್ಯ ನಗರಕ್ಕೆ ಹೋಗು, ಯುದ್ಧದಲ್ಲಿ ಭೇಟಿಯಾಗುವ ಎಂದು ಹೇಳಿ ಕರ್ಣನು ರಥದಿಂದ ಇಳಿದು ತಿರುಗಿ ಹೋಗ್ತಾನೆ. ಶ್ರೀಕೃಷ್ಣನು ತನ್ನ ನೀತಿಯು ಸಫಲವಾಯಿತು ಎಂದು ನಗು ನಗುತ್ತಾ ಪಾಂಡವರಿಗಿದ್ದ ಕಡೆಗೆ ಹೊರಡ್ತಾನೆ. ಇನ್ನು ಮುಂದಿನ ವಿಚಾರ ನಾಳೆ ನೋಡೋಣ. ದೇವರು ನಿಮ್ಮನ್ನು ಸುಖವಾಗಿಡಲಿ. ಪುನಃ ನಾಳೆ ಭೇಟಿಯಾಗೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.